Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ನಾನು ವೀಡಿಯೋಸ್ ಮಾಡ್ದಲೆ. ಹಾಗೆ ಫ್ರೆಂಡ್ಸ್, ಬನ್ನಿ ಇವತ್ತು ತುಂಬ ದಿನ ಆದಮೇಲೆ ವೀಡಿಯೋ ಹಾಕ್ತೀನಿ ಅಂತ ಬಿಟ್ಟು ಸ್ವೀಟ್ ಮಾಡಿದ್ದೀನಿ, ಆಪಲ್ ಕೇಕ್ ಮಾಡಿದ್ದೀನಿ. ಬನ್ನಿ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ನೀವು ಬಾಣಲಿ ಪಾತ್ರೆ ಏನಾದರೂ ಇಟ್ಕೋಬೋದು. ಸ್ವಲ್ಪ ಬಿಸಿ ಇಟ್ಕೊಂಬಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ 3 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಅದಕ್ಕೆ ಎಷ್ಟು ಬೇಕಷ್ಟು ತುಂಬ ನೀರು ಹಾಕ್ಬಿಡಿ, ಸ್ವಲ್ಪ ನೀರು ಹಾಕಿ ಸಾಕು. ಯಾಕೆಂದರೆ ಸಕ್ಕರೆ ಎಲ್ಲ ಫುಲ್ ಅದು ನೀರು ಥರ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕಿದರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ನೀರು ಹಾಕಿದ ಮೇಲೆ ಅದನ್ನು ಸ್ವಲ್ಪ ಕರಗೋ ರೀತಿ, ಸ್ವಲ್ಪ ಕರಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಪಾಕ ಮಾಡೋಕ್ಕೆಲ್ಲ ಹೋಗಬೇಡಿ, ಹಂಗೆ ಸ್ವಲ್ಪ ಸಿರಪ್ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಚೆನ್ನಾಗಿ ಕುದೀತಾ ಇದೆ. ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ ನೋಡಿ. ಈ ರೀತಿಯಾಗಿ ನೀಟಾಗಿ ಕುದ್ಮೇಲೆ ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಮ್ಮಿ ಆಗುತ್ತೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ತುಂಬ ಅದೇ ಎಳೆ ಬರೋ ಅಷ್ಟು ಬೇಡ, ಹಾಗೆ ಸಿರಪ್ ಥರ ನೋಡಿ ಈ ರೀತಿಯಾಗಿದ್ದರೆ ಸಾಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಎಲ್ಲ ಬೇಕ್ರಿಲೂ ಸಿಗ್ತವೆ, ಕೇಕ್ ಸಿಗುತ್ತೆ, ಪ್ಲೈನ್ ಕೇಕು. ಈ ರೀತಿ ಪ್ಲೈನ್ ಕೇಕ್ ತೊಗೊಬಂದ್ಬಿಟ್ಟು ಅದನ್ನು ನೀಟಾಗೆಲ್ಲ ಪುಡಿ ಮಾಡಬೇಕು. ತುಂಬ ಈಸಿ ಫ್ರೆಂಡ್ಸ್, ಮನೇಲಿ ಮಾಡ್ಕೊಂಡು ಆರಾಮ್ಸೆ ತಿನ್ಬೋದು, ಮಕ್ಕಳಿಗೂ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬೇಕ್ರಿಲೂ ಆಲ್ಮೋಸ್ಟ್ ಸಿಗುತ್ತಲ್ವ. ಈ ರೀತಿಯಾಗಿರೋ ಪ್ಲೈನ್ ಕೇಕು ಸಿಗುತ್ತೆ, ಈ ರೀತಿಯಾಗಿ ಬ್ರೆಡ್ ಸಿಗುತ್ತಲ್ವ, ಇದನ್ನು ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ಈ ರೀತಿಯಾಗಿ ನೀಟಾಗಿ ಕೈಯಲ್ಲಿ ನೀಟಾಗೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ಆ ಥರ ಗಂಟು ಗಂಟಿರೋದನ್ನೆಲ್ಲ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು ಆ ರೀತಿಯಾಗಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀಟಾಗೆಲ್ಲ ಪೌಡ್ರ್ ಮಾಡ್ಕೊಂಡ್ಮೇಲೆ ನೀಟಾಗಿ ಅದು ಫುಲ್ ಚಿಕ್ಕ ಚಿಕ್ಕದಾಗಿ ನೀಟಾಗಿ ಆಗೋಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ತೋರಿಸ್ತೀನಿ, ಈ ರೀತಿಯಾಗಿ ಆಗುತ್ತೆ ನೋಡಿ. ಈ ರೀತಿ ಕ್ಲೀನಾಗೆಲ್ಲ ಉದುದ್ರವಾಗಿ ಚೆನ್ನಾಗಾಗುತ್ತೆ. ಈ ರೀತಿ ನೀಟಾಗಿ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಕೋಕೋ ಪೌಡರ್ ಹಾಕ್ತಾಯಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಯೆಲ್ಲೋ ಕಲರ್ ಎಲ್ಲ ಫುಲ್ ಕವರ್ ಆಗಿಬಿಡುತ್ತೆ. ಈ ಕೋಕೋ ಪೌಡರ್ 3 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್ನ ಹಾಕಿ ಇದನ್ನು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಇದು ಸ್ವೀಟ್ನ ಆಪಲ್ ಕೇಕ್ನ ಆರಾಮ್ಸೆ ಮನೆಯಲ್ಲೇ ಮಾಡಿಕೊಂಡು ಎಮರ್ಜೆನ್ಸಿ ಯಾರಾದರೂ ಗೆಸ್ಟ್ ಬಂದರು ಅಂದರೆ ಪಟ್ ಅಂತ ಹೋಗ್ಬಿಟ್ಟು ಬೇಕ್ರಿಲಿ ಹೋಗಿ ಈ ರೀತಿಯಾಗಿ ಪ್ಲೈನ್ ಕೇಕ್ನ ತೊಗೊಂಬಂದ್ಬಿಟ್ಟು ಈ ರೀತಿಯಾಗಿ ಬೇಗ ಮಾಡಿಕೊಟ್ರೆ ಅವ್ರಿಗೂ ಫುಲ್ ಖುಷಿ ಆಗುತ್ತೆ. ಫ್ರೆಶ್ಶಾಗಿ ಕೇಕ್ ಮಾಡ್ಕೊಡ್ತೀವಲ್ವ, ತಿಂದು ಅವ್ರಿಗೂ ಖುಷಿ ಆಗುತ್ತೆ. ಮಕ್ಕಳಿಗೆ ಆಗಲಿ ಫ್ರೆಶ್ಶಾಗಿ ಬೇಕು ಅಂದರೆ ಮಾಡ್ಕೊಡ್ಬೋದಲ್ವ. ಮನೆಯಲ್ಲೇ ನಾವು ಮಾಡಿಕೊಟ್ರೆ ಅವು ಮಕ್ಕಳು ಅಷ್ಟೇ ತುಂಬ ಖುಷಿ ಪಡ್ತಾರೆ. ಮಕ್ಕಳು ಅಂತಲ್ಲ, ದೊಡ್ಡವರು ತಿಂತಾರಲ್ವ, ಎಲ್ಲರೂ ತಿಂತಾರೆ. ಅಂದರೆ ತುಂಬ ಖುಷಿಯಿಂದ ತಿಂತಾರೆ. ನಮ್ಮ ಮನೇಲೇ ಆಪಲ್ ಕೇಕ್ ಮಾಡಿಕೊಟ್ರಲ್ಲ ಅಂತ ಫುಲ್ ಖುಷಿ ಆಗುತ್ತೆ ಎಲ್ಲರಿಗೂ. ಹಾಗೆ ಒಂದು ಪುಟ್ಟ ಬಾಳೆಹಣ್ಣು ತೊಗೊಂಡಿದ್ದೀನಿ. ಒಂದು ಬಾಳೆಹಣ್ಣ ನೀಟಾಗಿ ಅದಕ್ಕೆಲ್ಲ ಹೆಚ್ಚಿಕ್ಬಿಟ್ಟು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ 1 ಇಲ್ಲ 2 ಬಾಳೆಹಣ್ಣು ಹಾಕೋಬೋದು ನೀವು. ನಾನು ಒಂದು ಬಾಳೆಹಣ್ಣು ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವಿವಾಗ ಸಕ್ಕರೆನ ಕರಗಿಸಿದ್ವಲ್ವ, ಸಿರಪ್ ಥರ ಮಾಡ್ಕೊಂಡಿದ್ವಲ್ಲ, ಅದನ್ನು ಇವಾಗ ನಾವು ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀಟಾಗಿ ಹಾಕ್ಕೊಳ್ತಾ ಹೋಗಬೇಕು. ತುಂಬ ಫುಲ್ ಒಂದೇ ಸಲ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಹಾಗೆ ನಾವು ಇದು ಸಕ್ಕರೆ ಹಾಕಿ ಸ್ವಲ್ಪ ಸಿರಪ್ ಮಾಡ್ಕೊಂಡಿರೋದ್ರಿಂದ ಇದು ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ. ಹಾಗೆ ಪ್ಲೈನ್ ಕೇಕ್ ಇದೆಯಲ್ಲ, ಅದರಲ್ಲೂ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಲರು ನೋಡಿ, ಈಗ ಸಕ್ಕರೆದ ಇದು ಸಿರಪ್ ಆಗ್ತಾ ಆಗ್ತಾ ಇದು ಕಲರ್ ಇನ್ನೂ ಡಿಫ್ರೆಂಟಾಗಿ ಆಗುತ್ತೆ, ಇನ್ನೂ ಡಾರ್ಕ್ ಆಗುತ್ತೆ, ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್, ನಿಜವಾಗ್ಲೂ ಸಕ್ಕತ್ತಾಗಿತ್ತು. ನೀವೇ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ನಮಗೆ ಉಂಡೆ ಮಾಡೋಕ್ಕೆ ಬರಬೇಕು. ಆ ರೀತಿಯಾಗಿ ನಾವು ಸ್ವಲ್ಪ ಸ್ವಲ್ಪನೇ ಅದನ್ನು ಸಿರಪ್ನ ಹಾಕೊಂಬಿಟ್ಟು ಹಾಕೊಂಬಿಟ್ಟು ನೀಟಾಗಿ ಕಲಿಸ್ಕೊತಾ ಇರಬೇಕು. ನೀವೇ ನೋಡ್ತಾ ಇದ್ದೀರಲ್ವ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನೇ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ಕ್ಲೀನಾಗೆಲ್ಲ ಕಲಿಸ್ಕೋಬೇಕು. ಈ ರೀತಿಯಾಗಿ ನೀಟಾಗಿ ಮೆತ್ತಗಾಗೋ ರೀತಿ ಕಲಿಸ್ಕೋಬೇಕು. ತುಂಬ ಸ್ವಲ್ಪ ಸಾಫ್ಟಾಗೆ ಬರಬೇಕು, ಆ ರೀತಿಯಾಗಿ ಕಲಿಸ್ಕೋಬೇಕು.
ಹಾಗೆ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಪೈನಾಪಲ್ ಎಸೆನ್ಸ್ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅದನ್ನು ಹಾಕಿದ ಮೇಲೆ ಮತ್ತೆ ಇದನ್ನು ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಕೈಗೆಲ್ಲ ನೀಟಾಗಿ ಏನೋ ಅಂಟೆ ಹಂಗೆ ಫುಲ್ ಕ್ಲೀನಾಗೆಲ್ಲ ಅದಕ್ಕೆ ಮಿಕ್ಸ್ ಆಗಲಿ ಅಂತ ಬಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಹಾಗೆ ಈ ಕಡೆ ಕೊಬ್ಬರಿನ ತುರಿದ್ಬಿಟ್ಟು ಬಿಸಿ ಮಾಡಿ ಇಟ್ಕೊಂಡಿದ್ದೆ ನಾನು. ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಏನಾದರೂ ಸ್ವೀಟ್ ಮಾಡಬೇಕು ಅಂದರೆ ಎಮರ್ಜೆನ್ಸಿಗೆ ಅಂತ ಬಿಟ್ಟು ಎಲ್ಲ ಬಿಸಿ ಮಾಡಿ ಇಟ್ಕೊಂಡಿರ್ತೀವಿ. ಏನೂ ಆಗಲ್ಲ, ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಆಪಲ್ ಕೇಕ್ ಮಾಡಬೇಕು ಅಂದ್ಕೊಂಡಿದ್ವಲ್ಲ, ಹಂಗಾಗಿ ತುರಿದ್ಬಿಟ್ಟು ಎಲ್ಲ ಬಿಸಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ವಿ. ನೋಡಿ ಫ್ರೆಂಡ್ಸ್, ಇವಾಗ ಅದನ್ನು ನೀಟಾಗಿ ಅದ್ರ ಮೇಲೆ ಎಲ್ಲ ಡಿಸೈನ್ ಎಲ್ಲ ಆಗುತ್ತೆ. ಸಖತ್ತಾಗಿ ಕಾಣಿಸ್ತಾ ಇತ್ತು. ತಿನ್ನೋಕ್ಕಷ್ಟು ತುಂಬ ಚೆನ್ನಾಗಿತ್ತು. ತಿನ್ಬೇಕಾರಂತೂ ನಿಜವಾಗ್ಲೂ ಸಖತ್ತು ರುಚಿಯಾಗಿತ್ತು. ಬೇಕ್ರಿಲಿ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತಲ್ಲ, ಸಖತ್ತಾಗಿತ್ತು. ಮತ್ತು ಈ ರೀತಿಯಾಗಿ one by one one by one ಈ ರೀತಿಯಾಗಿ ಮಾಡಿ ಅದೇ ರೀತಿಯಾಗಿ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೂ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಉಂಡೆ ಕಟ್ಕೋಬೋದು. ಇನ್ನೂ ಸ್ವಲ್ಪ ದಪ್ಪನೇ ಕಟ್ಕೋಬೋದು. ನಾವು ಸ್ವಲ್ಪ ಚಿಕ್ಕದಾಗಿ ಸ್ಮಾಲ್ ಸೈಜಾಗಿ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಒಂದೊಂದೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ. One by one one by one. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನಿಜವಾಗ್ಲೂ ಅಷ್ಟೇ ಸಖತ್ತಾಗಿ ರುಚಿಯಾಗಿತ್ತು. ಇವಾಗ ಹೊಸ ವರ್ಷ ಬೇರೆ ಬರ್ತಾ ಇದೆ ಅಲ್ವಾ, ಏನು ಸ್ವೀಟ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಸ್ವೀಟ್ ಮಾಡಿ ಆಪಲ್ ಕೇಕ್ ಮಾಡ್ಕೊತೀನಿ, ಸಖತ್ತಾಗಿ ರುಚಿಯಾಗಿರುತ್ತೆ. ನೀವು ತಿಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿಯಾಗಿತ್ತು ಈ ರೆಸಿಪಿ ಮಾಡಿರೋದು ಅಂತ ಬಿಟ್ಟು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. Okay, bye.